ನನ್ನನ್ನು ಸ್ಕೂಲಲ್ಲಿ ಮಾಸ್ಟರ್ ಹೇಳ್ತಿದ್ರು, ಇವನನ್ನು ನರಕದಲ್ಲಿ ಹಾಕಿದ್ರು ಕೂಡ ಇವನು ಖುಷಿಯಲ್ಲಿ ಇರ್ತಾನಂತ ಹೇಳ್ತಿದ್ರು.
ಈಗ ನರಕದಲ್ಲಿದ್ದೀರಾ?
ಅಲ್ಲಲ್ಲ, ನಾನು ಹೇಳ್ದೆ ಅಲ್ಲ, ನಾನು ಸಣ್ಣ ಪೋಸ್ಟ್ ಇರಲಿ, ದೊಡ್ಡ ಪೋಸ್ಟಿಗಿರಲಿ, ಇನ್ನು ಪೋಸ್ಟ್ ಇಲ್ಲದಿರಲಿ, ಇನ್ನು ನಾನು ರಾಜಕೀಯದಿಂದ ನಿವೃತ್ತಿಯಾಗಿ ನಾನು ದೂರ ಇರಲಿ, ನಾನು ಹೀಗೆ ಇರ್ತೇನೆ, ಖುಷಿ ಖುಷಿಯಿಂದಲೇ ಇರ್ತೇನೆ.
ಅಲ್ಲ ಅಲ್ಲ
ಹಾಂ, ಸಮಾಧಾನದ ಇರಬೇಕು. ಅಲ್ಲದೆ ಯಾಕೆ ನಾವು ಸುಮ್ಮನೆ ಈ ಟೆನ್ಷನ್ ಮಾಡಿ ಯಾಕೆ ಜೀವನ ಮಾಡಬೇಕು? ತಲೆ ಕೆಟ್ಟಿದೆ ನಮಗೆ. ಇಲ್ಲಿ ಸುಮ್ಮನೆ ಎಲ್ಲಿದೆ ಅಲ್ಲಿ ಖುಷಿ ಆರಾಮದಲ್ಲಿರಿ, ಏನಾಗೋದಿಲ್ಲ. ಇದೆಲ್ಲ ಪರ್ಮನೆಂಟ್. ಇವತ್ತು ಬರ್ತೇನೆ, ಅಲ್ಲೆಲ್ಲ ಹೋಗ್ತದೆ. ನಾನು ಚೇಂಜ್ ಮಾಡೋ ಪ್ಲ್ಯಾನಲ್ಲಿ ನೀವೆಲ್ಲ ಸೇರಿದಿರ ಈಗ?
ಅಲ್ಲಲ್ಲ, ನೀವು ಇಂಗಿತ ವ್ಯಕ್ತಪಡಿಸಿದ್ದೀರಾ?
ಯಾವುದು
ನಾ ಬೇಡ ಸಾಕು, ಸ್ಪೀಕರ್ ಸಾಕು ಅಂತ.
ನೋಡಿ, ಅಂತ ಯಾವುದೇ ಸಬ್ಜೆಕ್ಟ್ ಎಲ್ಲಿ ಕೂಡ ಚರ್ಚೆ ಆಗಲಿಲ್ಲ. ವಿಚಾರ ನೋಡಿ, ನಾನೀಗ ಗೌರ್ಮೆಂಟಲ್ಲಿ ಇಲ್ಲ, I am the speaker. ನನಗಲ್ಲಿ ಏನು ನಡೀತದೆ ಅಂತೇಳಿ ನನಗೆ ಸಬ್ಜೆಕ್ಟೇ ಗೊತ್ತಿಲ್ಲ.
ಇಲ್ಲ, ಪೇಪರ್ ಓದಿಲ್ಲ.
ನಾನೀಗ ನಿಮ್ಮಂದಲೇ ಎಲ್ಲ ನೀವೆಲ್ಲವಾಗಲೇ ನನಗೆ ಗೊತ್ತಾಗೋದು ಈ ವಿಚಾರವೆಲ್ಲ ಕೂಡ.
ಅಲ್ಲ ಅಲ್ಲ, ಆದರೂ ನಿಮಗೆ ನಿಮ್ಮದು ಒಂದು ಇರತ್ತಲ್ಲ, ನಿಮ್ಮದು ಒಂದು ಬಯಕೆ ಇರತ್ತೆ.
ವೇದಿಕೆಯಲ್ಲೇ
ನೋಡಿ, ನಮ್ಮದೇನಂತ ಹೇಳಿದರೆ, ದೇವರು ನಮ್ಮನ್ನು ಯಾವ್ಯಾವ ಪೋಸ್ಟಲ್ಲಿ ಕೂತ್ಕೊಳ್ಳಿಸಿದ್ದಾರೆ ಅಲ್ಲಿ ಸಂತೋಷಪಟ್ಟು ಅಲ್ಲಿ ನಾವು ಕೆಲಸ ಮಾಡೋದು ಇದ್ದಂಥ ದಿವಸ.
ಆಸೆ
ನಾಳೆ ಯಾವುದೇ ಪೋಸ್ಟೇ ಕೊಡಲಿಲ್ಲ, ಅಲ್ಲಿ ಕೂಡ ಸಂತೋಷ ಪಡೋದು. ನಾಳೆ ನಾವು ರೆಪ್ರೆಸೆಂಟೇಟಿವ್ ಅಲ್ಲ, ನಾವು ರಿಟೈರ್ಡ್ ಆಗಿ ನಾವು ಖುಷಿ ಪಡೋದು. ನಾವು ಸುಮ್ಮನೆ ಅಲ್ಲಿ ಕೂತ್ಕೊಂಡು ಟೆನ್ಷನ್ ಮಾಡಿದರೆ ನಾವು ಯಾಕೆ ಪೋಸ್ಟಲ್ಲಿ ಕೂತ್ಕೊಳ್ಬೇಕು? ಸೊ ನಮಗೆ ಅದು ಅಧಿಕಾರ ಉಂಟಾ ಅಧಿಕಾರ ಇಲ್ವಾ ಅದು ನನಗೆ ಇಂಪಾರ್ಟೆಂಟ್ ಅಲ್ಲ. ನನಗೆ ಮನಸ್ಸಮಾಧಾನ ಬೇಕು ಅಷ್ಟೇ. ಅದಕ್ಕೆ ನಾನು ಪ್ರಾರ್ಥನೆ, ನನಗೆ ಮನಸ್ಸಮಾಧಾನದ ಖುಷಿ ಕೊಡುವಂಥ ಒಂದು ಹುದ್ದೆಯನ್ನೇ ದೇವರು ಕೊಡಲಿ ಅಂತ ಯಾವಾಗಲೂ ನಾನು ಕೇಳುವಂಥದ್ದು.
ನೀವೇನು ಇಂಗಿತ ವ್ಯಕ್ತಪಡಿಸಿಲ್ಲ ಹೈಕಮಾಂಡ್ ಮುಂದೆ ನಂಗೆ ಸಾಕು.
ನಾವು I'm the speaker, ನನಗೆ ನಾನೇ ಕಮಾಂಡ್ ಈಗ,
ನಾನೇ ಹೈಕಮಾಂಡ್.
No other command.